Hi, hello friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ. ಬರ್ರಿ ಫ್ರೆಂಡ್ಸ್, ಇವಾಗ ಸಂಜೆ 7ಕ್ಕೆ 6ಆಗಿ 15 ನಿಮಿಷ ಆಗೈತಿ, 6:30ಗಿನ 15 ನಿಮಿಷ ಕಮ್ಮಿ ಐತಿ. ಈಗ ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡೀನಿ. ಬರ್ರಿ, ಇವತ್ತು ಮೊಹರಂ ಹಬ್ಬ, ಇವತ್ತು ನಮ್ಮ ನೆಗಣಿ ಮಗಳದ್ದು ಬರ್ತಡೇನೂ ಐತಿ, ಹಂಗಾಗಿ ಸೆಲೆಬ್ರೇಷನ್ ಮಾಡೋಣ ಬರ್ರಿ. ಯಾವ ಥರ ಸೆಲೆಬ್ರೇಷನ್ ಆಗ್ತೈತೆ ಅನ್ನೋದು ತೋರಿಸ್ತೀನಿ, ಸ್ಕಿಪ್ ಮಾಡದೆ ಅಂತ ನೋಡ್ಕೊಂಬರ್ರಿ. ಇಲ್ಲೇನಿದೆ ಬಾಜು ನಮ್ಮ ಮನೆಗೆ ಬರ್ತಡೇ ಸೆಲೆಬ್ರೇಷನ್ ಮಾಡಕತ್ತೀವಿ. ಇವಳೇ ನೋಡ್ರಿ ನಮ್ಮ ನೆಗಣಿ ಮಗಳು ಕಾಸ ನೆಗಣಿ, ನಮ್ಮ ಮನೆಯವರ ಅಣ್ಣನ ಮಗಳಿಕಿ ಕಾಸ. ನಮ್ಮ ಅತ್ತಿ ಮಾವ, ನಮ್ಮ ಫ್ಯಾಮ್ಲಿ ನಾವು ಯಾರಿಗೆ ಇನ್ನೂ ತನಕ ತೋರಿಸಿದಿಲ್ಲ, ಇವಾಗ ಫಸ್ಟ್ ಟೈಮ ತೋರ್ಸಕತ್ತೀನಿ. ಈಗ ಬರ್ತಡೇ ಸೆಲೆಬ್ರೇಷನ್ ಮಾಡಕತ್ತೀವಿ ನೋಡ್ರಿ ಎಲ್ಲರೂ ಕೂಡಿ. ಇವಾಗ ನಮ್ಮ ಯಜಮಾನ್ರು ಒಂದಿಲ್ಲ, ಯಾಕಂದ್ರೆ ಆಚೆ ಕಡೆ ಅಂಗಡ್ಯಾಗ ಹಾಲು ಬಂದವು, ಹಾಲು ತೊಗೊಳಕತ್ತಾರ. ಈಚೆ ಕಡೆ ಮನ್ಯಾಗ ನಾನು ಅದೀನಿ. ನಮ್ದು ಇದೊಂದು ಮನೆ ಐತಿ, ಅದೊಂದು ಮನೆ ಐತಿ. ಇವರೇ ನೋಡ್ರಿ ನಮ್ಮ ಕಾಸ ಭಾವ, ಅವರು ಟೀಚರ್ ಅದಾರ. ಇವಳು ನಮ್ಮ ನೆಗಣಿ ಕಾಸ, ಇವಳು DCC ಬ್ಯಾಂಕ್ನಾಗ ವರ್ಕ್ ಮಾಡ್ತಾಳೆ, ಕ್ಲರ್ಕ್ ಅದಾರ. ಹಾಗಾಗಿ ಜಾಸ್ತಿ ಇಲ್ಲಿ ಇರಂಗಿಲ್ಲ, ಇಂಡಿ ಒಳಗೆ ಇರ್ತಾರೆ. ಹಾಗಾಗಿ ಇವಾಗ ಬಂದಿರತ್ತಂದು ಮೊಹರಂ ಹಬ್ಬ ಸೂಟಿ ಐತಿ, ಅದಕ್ಕೆ ಇಲ್ಲೇ ಬರ್ತಡೇ ಸೆಲೆಬ್ರೇಷನ್ ಮಾಡ್ಬೇಕಂತಂದು ಬಂದಾಳ ಇಲ್ಲೇ. ಆಮೇಲೆ ಈಕಿಗೆ ಒಂದು ಮಗ ಅದಾನ, 5ನೇ ತರಗತಿ ಒಳಗೆ ಓದ್ತಾನವ. ಬಿಜಾಪುರಕ್ಕೆ ಬ್ರಿಲಿಯಂಟ್ ಸ್ಕೂಲಿಗೆ ಹಾಕ್ಯಾಳ. ಹಾಗಾಗಿ ಅವ ರಜಾ ಕೊಟ್ಟಿಲ್ಲತ್ತ, ಸರು ಕಳಸಂದ್ರೆ ಕಳ್ಸಿಲ್ಲತ್ತಂದರು. ಇವಾಗ ನಾವೆಲ್ಲ ಕೂಡಿ ಸೆಲೆಬ್ರೇಷನ್ ಮಾಡತ್ತೀವಿ ನೋಡ್ರಿ. ಈ ಸೆಲೆಬ್ರೇಷನ್ ಯಾವ ಥರ ಐತೆ ಅನ್ನೋದು ಕಮೆಂಟ್ ಮೂಲಕ ತಿಳಿಸ್ರಿ. ನಮ್ಮದು ಪುಟ್ಟದಾದ ಚಿಕ್ಕದಾದ ಒಂದು ಫ್ಯಾಮ್ಲಿ ಐತಿ. ನಮ್ಮ ಯಜಮಾನ್ರು ಇವರು ಅಣ್ಣ ತಮ್ಮ. ನಮ್ಮ ಯಜಮಾನ್ರು ಸಣ್ಣವರು, ಇವರೇ ಫಸ್ಟ್ ದೊಡ್ಡವರು. ಅಂದ್ರೆ ಫಸ್ಟ್ ನಮ್ಮ ಮನೆಯವ್ರದ್ದು ಮದ್ವೆ ಜಲ್ದಿ ಮಾಡ್ಯಾರ. ನಮ್ಮ ಭಾವ ಒಬ್ರು ಇದ್ದರು, ಅವ್ರದ್ದು ಮತ್ತು ನಮ್ಮ ಮನೆಯವ್ರದ್ದು ಕೂಡಿ ಮದುವೆ ಆಯಿತು. ಹಂಗಾಗಿ ನನಗೆ ಮಕ್ಕಳು ಜಲ್ದಿ ಆಯಿತು. ನನ್ನ ಮದ್ವೆ, ನನ್ನ ಮಗಳು ಡೆಲಿವರಿ ಇದ್ದಾಕರ ಈ ನಮ್ಮ ನೆಗಣಿ ಭಾವಂದು ಮದುವೆ ಆಗೈತಿ. ಹಂಗಾಗಿ ನನ್ನ ಮಕ್ಕಳು ದೊಡ್ಡದಾವ, ಅವ್ರ ಮಕ್ಕಳು ಸಣ್ಣ ಅದಾರ. ಹಾಗಾಗಿ ನಾವೇ ದೊಡ್ಡವ್ರು ಅನ್ನಿಸ್ತೆ, ಇಲ್ಲ ಅವರೇ ದೊಡ್ಡವ್ರು ಅದಾರ. ನಾನೇ ಲಾಸ್ಟ್ ಸೊಸೆ ಇವ್ರ ಮನೆಗೆ, ಆದ್ರೆ ಫಸ್ಟ್ ಬಂದೀನಿ ನಾನು. ನಮ್ಮ ದೊಡ್ಡ ಭಾವ ಒಬ್ರು ಇದ್ದರು, ಅವ್ರು ಆಕ್ಸಿಡೆಂಟ್ ಆಗಿ ತೀರ್ಕೊಂಡ್ರು. ಇಷ್ಟೇ ನೋಡ್ರಿ ನಮ್ಮ ಫ್ಯಾಮ್ಲಿ ಇಂಟ್ರಡ್ಯೂಸ್ ಮಾಡ್ಕೊಂಡಿದ್ದಿಲ್ಲ ಈಸ್ ದಿನ, ಇವಾಗ ಮಾಡ್ಕೊಳತ್ತೀನಿ. ಈಗ ಎಲ್ಲ ಸೆಲೆಬ್ರೇಷನ್ ಮುಗಿತಾನೆ 7, 7:30 ಆಯಿತು. ಹಾಗೆ ಮೊಹರಂ ಹಬ್ಬ ಎಲ್ಲ, ಹಂಗಾಗಿ ದೇವರೆಲ್ಲ ಹೊಳೆಗೆ ಹೊಂಟಾವು. ಹಂಗಾಗಿ ಹೊಳೆಗೆ ಹೋಗಕ್ಕಾರ ಈ ಕಡೆ ಬಂದು ಹೋಗ್ತಾರೆ. ನೀರು ಹಾಕಿ ಸಕ್ರೆ ಮತ್ತು ಊದಾರ ಇಲ್ಲಿಕ ಊದು ಕಡ್ಡಿ ಏನಾರು ಕೊಡ್ಬೇಕಾಗ್ತೈತಿ. ಅದಕ್ಕಂದು ನಾವು ಈಗ ನಶ್ಕಿನಾಗೂ ತಿರ್ಗಾಡಿರ್ತಿರ್ತಾರೆ ಮತ್ತು ಈಗೂ ತಿರ್ಗಾಡ್ತಾರೆ. ಇವತ್ತು ರಾತ್ರಿ 10 ಗಂಟೆಗೆ ಹೊಳಿಗೆ ಹೋಗ್ತಾರೆ. ಈಗ 7:30 7:45 ಆಗೈತೆ ನೋಡ್ರಿ. ನಾನು ಅಡುಗೆ ಮಾಡಬೇಕು. ಜರ ಹೊಲಕ್ಕೆ ಬೇರೆ ಹೋಗಿದ್ದೆ, ಹೊಲದಾಗೆಲ್ಲ ಸ್ವಲ್ಪ ಕೆಲಸ ಕಸ ಕಿತ್ತೋರು ಬಂದಿದ್ರತ್ತ. ಹಂಗಾಗಿ ನಮ್ಮ ಮನೆಯವ್ರು ನಡಿ ಅನ್ನಕತ್ರು. ಅವ್ರ ಹೆಣ್ಮಕ್ಳು ಕೆಲಸ ಮಾಡಂಗಿಲ್ಲ, ನಾವು ಹೋಗಿ ಮುಂದೆ ಕೂತ್ರೆ ಪಟ ಪಟ ಕೆಲಸ ಮಾಡ್ತಾರೆ. ಅಂದ್ರೆ ಕಸ ಕಿತ್ತಾರ, ಇಲ್ಲಿಕಂದ್ರೆ ಏನಾರ ನಾವು ಮಾಡ್ಕೊತ, ಇಲ್ಲಿಕ ಫೋನ್ದಾಗ ಮಾತಾಡ್ಕೊತ ಲೇಟ್ ಮಾಡ್ತಾರೆ. ಹಾಗಾಗಿ ಹೋಗಿದ್ದೆ. ಸ್ವಲ್ಪ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ. ಅಂದ್ರೆ ಇನ್ನು ಶ್ರಾವಣ ಬಂತು, ಮ್ಯಾಲಿನೆಲ್ಲ ಡಬ್ಬಗಳು ಮತ್ತು ಅವು ಇವು ಏನು ಸಾಮಾನು ಎಕ್ಸ್ಟ್ರಾ ಇರ್ತಾವಲ್ಲ ಎಲ್ಲ ತಿಕ್ಕಿಟ್ಕೊಂಡೆ. ಹೀಗೆ ಆದಿತ್ಯನು ಬಂದಾನ, ಸೂಟಿ ಇತ್ತಲ್ಲ ಸ್ಕೂಲ, ಹಂಗಾಗಿ ಅಂಗಡ್ಯಾಗ ಕುಂಡಿರ್ತಾನೆ ಇವ. ನಾಳೆ ನಾಳೆ ಮತ್ತು ಅವ ಸ್ಕೂಲಿಗೆ ಹೋಗ್ತಾನೆ. ಅದಕ್ಕಾಗಿ ಇವತ್ತು ಎಕ್ಸ್ಟ್ರಾ ಭಾಂಡೆ ಎಲ್ಲ ತಿಕ್ಕೊಂಡಿಲ್ಲ ತಂದು ಎಕ್ಸ್ಟ್ರಾ ಡಬ್ಬಿಗಳು ಅವು ಇವೆಲ್ಲ ತಿಕ್ಕೊಂಡು ಇಟ್ಕೊಂಡೆ. ಈಗ ನೋಡ್ರಿ ಅಡುಗೆ ಮಾಡಬೇಕು ಸಂಜೆಗೆ. ಬೆಳಗ್ಗೆನೂ ನಾ ಅಡುಗೆ ಮಾಡಿಲ್ಲ, ನಾಷ್ಟದ ಮೇಲೆ ಚಂತಾನೆ ಇದ್ದೀವಿ. ಹಂಗಾಗಿ ಈಗ ಸ್ವಲ್ಪ ಅಡುಗೆ ಮಾಡಬೇಕು. ಏನೆಲ್ಲ ಅಡುಗೆ ಮಾಡ್ತೀನಿ ಅನ್ನೋದು ತೋರಿಸ್ತೀನಿ. ಆಮೇಲೆ ನನ್ನ ಮಗಳಿಗೆ ಒಮ್ಮೊಮ್ಮೆ ಏನೇನೋ ಗಂಟ್ಲು ಬ್ಯಾನ್ ಆಗತ್ತೆ ಅನ್ನಕತ್ತಿದ್ಲು. ಆಮೇಲೆ ಸೈಡಿಗೆ ಇಲ್ಲಿ ಸ್ವಲ್ಪ ಬಾವು ಬಂದಂಗಾಗಿತ್ತು. ನನಗೆ ಅನುಮಾನ ಬಂತು, ಯಾಕೋ ಸ್ವಲ್ಪ ಮೈ ಬಿಸಿನೂ ಆಗಿತ್ತು ಮತ್ತು ಗಂಟ್ಲು ಬ್ಯಾನದಂಗೆ ಆಗತ್ತದ ಮಮ್ಮಿ ಅನ್ನಕತ್ತಾನ. ಅದಕ್ಕೆ ಮತ್ತು ಹಾಸ್ಪಿಟಲ್ ಕರ್ಕೊಂಡು ಹೋಗೋಣ ನಮ್ಮ ಮನೆಯವ್ರು ಕರ್ಕೊಂಡು ಹೋಗಿ ಬಂದರು. ಅವರೇ ಅದನ್ನು ಸ್ಟಿಕ್ಕರ್ ಹಚ್ಚಾರ. ಆಮೇಲೆ ಗುಳ್ಗೆ ಕೊಟ್ಟರು. ಸಪ್ಪನ್ ಬ್ಯಾಳೆಯ ಮತ್ತು ರೊಟ್ಟಿ ಊಟ ಮಾಡಂದರು, ಅನ್ನ ಉಣ್ಬೇಡ ಅಂದಿದ್ರು. ಅದಕ್ಕೆ ಬಿಸಿ ರೊಟ್ಟಿ ಮಾಡಿದೆ. ಬಿಸಿ ರೊಟ್ಟಿ ಮತ್ತು ಸಪ್ಪನ್ ಬ್ಯಾಳೆ ಸ್ವಲ್ಪ ಚೌಳಿಕಾಯಿ ಪಲ್ಯ ಅದೆಲ್ಲ ಮಾಡಿ ಊಟಕ್ಕೆ ಕೊಟ್ಟೆ. ಚೌಳಿಕಾಯಿ ಪಲ್ಯ ಏನು ಕೊಟ್ಟಿಲ್ಲ ಆಕಿಗೆ, ಬರೀ ಸಪ್ಪನ್ ಬ್ಯಾಳೆ ಅನ್ನ ಕೊಟ್ಟು, ಸಪ್ಪನ್ ಬ್ಯಾಳೆ ರೊಟ್ಟಿ, ಅನ್ನನೂ ಕೊಟ್ಟಿಲ್ಲ. ಅನ್ನನೇ ಕೊಡಬೇಡ ಅಂದಾರ ಒಂದು 5-6 ದಿನ, ಒಟ್ಟು ಅನ್ನ ಕೊಡಬೇಡ ಅಂದಾರ. ಇದನ್ನು ಗುಳ್ಗೆ ಕೊಟ್ಟರೆ ಎರಡು ಥರ ಅರ್ಧ ಅರ್ಧ ಗುಳ್ಗೆ ಹಾಕಂತ ಹೇಳ್ಯಾರ. ಅರ್ಧಕ್ಕೆ ಕಟ್ ಮಾಡಿ ಕೊಡಾಕತ್ತೀನಿ. ಮಂಗ್ಯಾನ ಬಾವು ಬತ್ತಂದ್ರೆ ಏನೂ ಊಟ ಮಾಡೋಕ್ಕಾಗಲ್ಲ, ಫುಲ್ ಒಂಥರ ತ್ರಾಸಾದಂಗೆ ಆಗ್ತೈತಿ. ನನ್ನ ಮಗಳ ಮುಖ ಮಧ್ಯಾಹ್ನ ಮೇಲಿಂದೆ ಸ್ವಲ್ಪ ಸಣ್ಣದಂಗೆ ಆಗಿತ್ತು. ಆಮೇಲೆ ಹೊಲಕ್ಕೆ ಹೋಗಿದ್ದೆಲ್ಲ ಹತ್ತರಿಕಿ ಪಲ್ಯ ತೊಗೊಂಡು ಬಂದೀನಿ, ತೊಳೆದು ಎಲ್ಲ ಇಟ್ಟೀನಿ. ಈಗ ಎಲ್ಲ ಅಡುಗೆ ಮಾಡ್ಕೊಂಡು ನೋಡಿರಿ. ಒಂದಿಷ್ಟು ಎಕ್ಸ್ಟ್ರಾ ರೊಟ್ಟಿ ನಾದಕ್ಕೆ ಒಂದು ನಾಲ್ಕು ಹಿಟ್ಟು ಹೆಚ್ಚಾಯಿತು ಉಳ್ಳಿ, ಅದಕ್ಕೆ ಇವು ಕಟ್ಟಿ ಮಾಡಿ ಇಟ್ಟಂದ್ರೆ ನಾಳೆಗೆ ಉಳ್ಳಕ್ಕೆ ಬರ್ತದೆ ಅಂತಂದು. ಈಗ ಚೌಳಿಕಾಯಿ ಪಲ್ಯ ಸ್ವಲ್ಪ ಸಪ್ಪನ್ ಬ್ಯಾಳೆ, ಸಪ್ಪನ್ ಬ್ಯಾಳೆ ಖಾಲಿ ಮಾಡ್ಯಾರ ಹುಡುಗರು. ಈಗ ನಾನು ನಮ್ಮ ಮನೆಯವ್ರದ್ದು ಇಬ್ಬರದೇ ಊಟ. ಇಷ್ಟು ರೊಟ್ಟಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ ಚಟ್ನಿ, ಇಷ್ಟು ಅಡುಗೆ ಮಾಡೀನಿ. ನಾನು ಬೆಳಗ್ಗೆಯಿಂದ ಊಟ ಮಾಡಿಲ್ಲ. ಈಗ ನಾನು ಊಟ ಮಾಡ್ತೀನಿ. ಆಮೇಲೆ ನಮ್ಮ ಮನೆಯವ್ರು ಬಂದಮೇಲೆ ಅವ್ರು ಊಟ ಮಾಡ್ತಾರೆ. ಅವ್ರಿಗೆ ಹೇಳಿದ್ದೆ ನಾ ಊಟ ಮಾಡ್ತೀನಿ ರೀ ಮೊದಲೇ ಅಂದೆ. ನಾನು ಅರ್ಧ ಊಟ ಮಾಡಿದ್ದಿಲ್ಲ, ಬಂದರು ಹಾಗೆ ಅವ್ರಿಗೆ ಹಚ್ಕೊಟ್ಟೆ. ಎದ್ದೋಗಿ ಅವರು ಊಟ ಮಾಡಿದ್ರು. ಊಟ ಮಾಡಿ ಈಗ ಮುಗೀತು ನೋಡ್ರಿ. ಇವತ್ತಿಂದ ರೊಟೀನ್ ಈ ಥರ ಐತಿ. ಸಾಯಂಕಾಲ 6:15ರಿಂದ ರೊಟೀನ ರಾತ್ರಿ 10 ಗಂಟೆ ತನಕ. ಸ್ವಲ್ಪ ಬಾಂಡೆನೂ ತಿಕ್ಕಬೇಕಾಗಿತ್ತು, ತಿಕ್ಕಲೋ ಬೇಡ ಅನ್ಕೋತ ಕುಂತೀನಿ. ಈಗ ಊಟ ಮಾಡಿ ಬೆಳಗ್ಗೆನೆ ತಿಕ್ಕಿದ್ರಾಯ್ತು. ನಾಳೆ ಅವನಿಗೆ ಆದಿತ್ಯಗೂ ಬಿಟ್ಟು ಬರಬೇಕು ಮತ್ತು ಸ್ಕೂಲಿಗೆ. ಆನಂತರ ಸ್ವಲ್ಪ ಬಿಜಾಪುರಕ್ಕೂ ಮತ್ತೆ ಕೆಲಸ ಐತಿ ನಾಳೆ ಒಂದು, ಮತ್ತು ನಾಳೆ ವ್ಲಾಗ್ನಾಗ ನಿಮ್ಗೆ ಶೇರ್ ಮಾಡ್ಕೋತೀನಿ. ಈಗ ನಾಳೆನೂ ಒಂದು ಸ್ವಲ್ಪ ಕೆಲಸ ಐತಿ, ಹೋಗೋದೈತಿ. ಅದಕ್ಕೆ ನಾಳೆ ಬೆಳಗ್ಗೆ ಜಲ್ದಿನೂ ಏಳಬೇಕು. ಬರ್ರಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡೋಣ. ಊಟ ಹತ್ತರಿಕಿ ಪಲ್ಯ ಮತ್ತು ಚೌಳಿಕಾಯಿ ಪಲ್ಯ, ಹಸಿಮೆಣ್ಸಿನ್ಕಾಯಿ ಯಾರಿಗೆಲ್ಲ ಇಷ್ಟ ಆಗ್ತೈತೆ ಅನ್ನೋದು ಹೇಳ್ರಿ. ಆಮೇಲೆ ಸೈಡಿಗೆ ಸಣ್ಣಗೆ ಉಳ್ಳಾಗಡ್ಡಿ ಹುಳ್ಕೊಂಡಿನಿ.
ಹತ್ತರಿಕಿ ಪಲ್ಯ ಈ ಥರ ಸೋಸ್ಕೊಂಡು ಇಟ್ಕೊಂಡಿನಿ. ಹಸಿಮೆಣ್ಸಿನ್ಕಾಯಿ ಚಟ್ನಿ ಒಳಗೆ ಒಂದು ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಊಟ ಮಾಡತ್ತೀನಿ. ಯಾರಿಗೆಲ್ಲ ಈ ಥರ ಊಟ ಇಷ್ಟ ಆಗ್ತದೆ ಅನ್ನೋದು ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಹತ್ತರಿಕಿ ಪಲ್ಯ ಅಂದ್ರೆ ನನಗೆ ಭಾಳ ಇಷ್ಟ. ನಾನು ಯಾರಿಗೆ ಕೊಡಲಿ, ನಾನು ಒಬ್ಬಳೇ ತಿಂತೀನಿ ನಮ್ಮ ಮನ್ಯಾಗ, ಯಾರಿಗೆ ಕೊಡ್ಲಾರೆ, ಅಷ್ಟು ಇಷ್ಟ ನನಗೆ. ನನ್ನ ವಿಡಿಯೋ ಪ್ಲೀಸ್ ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. Thank you for watching. Good night.